UI ಎಂಬ ಹುಲಿಗೆ ಬೆದರಿ ಬಿಡ್ತಾ MAX ಚಿತ್ರತಂಡ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಉಪ್ಪಿದಾದಾಗೆ ಶರಣೆಂದು ಬಿಟ್ರ ಹುಚ್ಚ? ಯಾಕಂದ್ರೆ UI ಮೇಕಿಂಗ್ ಅಬ್ಬರದ ಮುಂದೆ MAX ಮಂಕಾಗಿರ್ತಕ್ಕಂಥದ್ದು. UI ಎಂಬ ಹುಲಿಗೆ ಬೆದರಿ ಬಿಡ್ತಾ MAX ಚಿತ್ರತಂಡ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಉಪ್ಪಿದಾದಾಗೆ ಶರಣೆಂದು ಬಿಟ್ರ ಹುಚ್ಚ? UI ಮೇಕಿಂಗ್ ಅಬ್ಬರದ ಮುಂದೆ MAX ಮಂಕಾಗಿರ್ತಕ್ಕಂಥದ್ದು. ಫ್ರೀಡಂನಲ್ಲಿ UI versus Max ಕುರಿತ ಸ್ಫೋಟಕ ಸ್ಟೋರಿ ನಿಮ್ಮ ಮುಂದೆ. ಹೈ ಕ್ವಾಲಿಟಿ ವಿಜುವಲ್ಸ್, ವಿಭಿನ್ನ ಕತೆ ಹೊಂದಿರುವ UI, action thriller ಶೈಲಿಯಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ MAX, ಈ ಎರಡರ ನಡುವೆ ನೇರ ಹಣಾಹಣಿ ನಡೀತಾ ಇರ್ತಕ್ಕಂಥದ್ದು. ಹೈಪ್ ವಿಚಾರದಲ್ಲಿ ಮುಂಚೂಣಿಯಲ್ಲಿದೆ UI cinema. UI ಎಂಬ ಹುಲಿಗೆ ಬೆದರಿ ಬಿಡ್ತಾ MAX ಚಿತ್ರತಂಡ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಉಪ್ಪಿದಾದಾಗೆ ಶರಣೆಂದು ಬಿಟ್ರ ಹುಚ್ಚ ಸುದೀಪ್ ಅವರು. UI ಮೇಕಿಂಗ್ ಅಬ್ಬರದ ಮುಂದೆ MAX ಮಂಕಾಗಿರ್ತಕ್ಕಂಥದ್ದು. ಫ್ರೀಡಂನಲ್ಲಿ UI versus Max ಕುರಿತ ಸ್ಫೋಟಕ ಸ್ಟೋರಿ ನಿಮ್ಮ ಮುಂದೆ. ಹೈ ಕ್ವಾಲಿಟಿ ವಿಜುವಲ್ಸ್, ವಿಭಿನ್ನ ಕತೆ ಹೊಂದಿರತಕ್ಕಂಥದ್ದು UI. ಈ ಇಬ್ಬರ ನಡುವೆ ಡಿಸೆಂಬರ್ 20ರಂದು UI cinema release ಆಗಲಿದೆ. ಆದರೆ ಡಿಸೆಂಬರ್ 25ಕ್ಕೆ MAX ಸುದೀಪ್ ಅವರ MAX ಸಿನಿಮಾ ರಿಲೀಸ್ ಆಗಲಿದೆ. ಈ ಎರಡೂ ಫಿಲಮ್ಗಳ ನಡುವೆ ನೇರ ಹಣಾಹಣಿ ನಡೆಯಲಿರ್ತಕ್ಕಂಥದ್ದು. ಒಂದೇ ಸಿನಿಮಾದಲ್ಲಿ ಎರಡು ಮೂರು ಸಿನಿಮಾದಲ್ಲಿ ನಟಿಸಿದ್ದಾರೆ ಸುದೀಪ್ ಹಾಗೂ ಉಪೇಂದ್ರ ಅವರು. ಈಗ ನೇರವಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದೇ ಫಿಲಮ್ ಒಂದೇ ವಾರದಲ್ಲಿ ರಿಲೀಸ್ ಆಗ್ತಾ ಇರ್ತಕ್ಕಂಥದ್ದು ನೇರ ಹಣಾಹಣಿಗೆ ಕಾರಣವಾಗಿದೆ. ಇದೇ 20 ಹಾಗೂ 25ಕ್ಕೆ, 20ಕ್ಕೆ UI cinema ಹಾಗೂ 25ಕ್ಕೆ Max cinema, high budget Kannada industry ಸಿನಿಮಾಗಳು ಹಾಗೂ ಸ್ಟಾರ್ಗಳ ಸಿನಿಮಾ ರಿಲೀಸ್ ಆಗ್ತಾ ಇರ್ತಕ್ಕಂಥದ್ದು. ಇದು ನೇರ ಹಣಾಹಣಿಗೆ ಕಾರಣವಾಗಲಿದೆ. ಪೈಪೋಟಿ ಬೀಳಲಿರ್ತಕ್ಕಂಥದ್ದು ಕನ್ನಡ ಇಂಡಸ್ಟ್ರಿಯಲ್ಲಿ ಎರಡು ಸಿನಿಮಾಗಳಿಗೆ. UI ಅಬ್ಬರದ ಮುಂದೆ ಡಲ್ ಹೊಡೆದ MAX ಚಿತ್ರ. ಉಪ್ಪಿಯ UI ಚಿತ್ರಕ್ಕೆ ಬೆದರಿ ಬಿಟ್ರ ಕಿಚ್ಚ ಸುದೀಪ್ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಉಪೇಂದ್ರ ನನ್ನ ಗುರು, ನಾನು ಅವರ ಶಿಷ್ಯ ಅಂತ ಹೇಳಿಕೊಂಡಿರ್ತಕ್ಕಂಥದ್ದು ಸುದೀಪ್ ಅವರು. UI December 20ಕ್ಕೆ, ನನ್ನ ಚಿತ್ರ 25ರಂದು ರಿಲೀಸ್ ಆಗ್ತಾ ಇದೆ. ನಮ್ಮಿಬ್ಬರ ಚಿತ್ರಕ್ಕೆ ತುಂಬಾ ಗ್ಯಾಪ್ ಏನೂ ಇಲ್ಲ. ಚಿತ್ರ ಬಿಡುಗಡೆ ವೇಳೆಯೇ ಈ ಮಾತು ಹೇಳಿದ್ದಕ್ಕೆ ಕಿಚ್ಚ.
ಕನ್ನಡ ಚಿತ್ರರಂಗದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಸುದೀಪ್ ಅವರ ಹೇಳಿಕೆ. UI ಅಬ್ಬರದ ಮುಂದೆ ಡಲ್ ಹೊಡೆದಿರತಕ್ಕಂಥದ್ದು MAX ಚಿತ್ರ. ಉಪ್ಪಿಯ UI ಚಿತ್ರಕ್ಕೆ ಬೆದರಿ ಬಿಟ್ರ ಕಿಚ್ಚ ಸುದೀಪ್ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಉಪೇಂದ್ರ ನನ್ನ ಗುರು, ನಾನು ಅವರ ಶಿಷ್ಯ ಅಂತ ಹೇಳಿಕೊಂಡಿದ್ದಾರೆ ಸುದೀಪ್ ಅವರು. UI December 20ಕ್ಕೆ, ನನ್ನ ಚಿತ್ರ 25ರಂದು ರಿಲೀಸ್ ಆಗಲಿದೆ ಅಂತ ಹೇಳಿಕೊಂಡಿದ್ದಾರೆ ಸುದೀಪ್ ಅವರು.
The stardom of Mr. Upendra, man. I have never doubted it. He's the first of the biggest superstars we have. ಅವರು ನಮಗೆ ಚಿತ್ರರಂಗಕ್ಕೆ ಬಹಳಷ್ಟು ಕೊಡುಗೆ ಇದೆ. ನಾವೆಲ್ಲ ಅವ್ರನ್ನ ನೋಡಿ ಕಲ್ತ್ಕೊಂಡ್ಬಂದವರು. ಅಂಡ್ ಉಪೇಂದ್ರ ಅವ್ರಿಗೆ ಇಲ್ಲದೆ ಇರುವಂತ ಒಂದು ತಲೆನೋವು ನನ್ಗೆ ಯಾಕೆ, ನಿಮ್ಗೆ ಯಾಕೆ?
Just that.
ಅವರೇ ಎಲ್ಲೂ ಮಾತಾಡ್ತಾ ಇಲ್ಲ, ಅವರಿಗೆ ಗೊತ್ತು, ಅವ್ರಿಗೂ ಗೊತ್ತು ನಾವ್ಯಾಕೆ ಬರ್ತಾ ಇದೀವಿ ಅಂತ. ಅರ್ಥ ಆಯ್ತಲ್ಲ? ಎರಡು ಸಿನಿಮಾ ಬರೋಕೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಬರ್ಲಿಲ್ಲ ಅಂದಾಗ್ಲೇ ನಿಮಗೆ ಪ್ರತಿ ವಾರ ಬೇರೆ ಬೇರೆ ಭಾಷೆಗಳ ಹಾವಳಿಗಳು ನಡೆಯೋದು. ಕನ್ನಡ ಚಿತ್ರ 2 ವಾರ 2 ಪಿಕ್ಚರ್ ಬರ್ತಾ ಇದೆ ಅಂದಾಗ, ಅಂಡ್ ಅಷ್ಟೊಂದು ರಜೆಗಳಿದೆ ಅಂದಾಗ, ನನ್ನ ಸಿನಿಮಾ ಅಲ್ಲ ಅಂದ್ರೂ ಅಟ್ಲೀಸ್ಟ್ 100% ಉಪೇಂದ್ರ ಅವರ ಪಿಕ್ಚರ್ನ ದಯವಿಟ್ಟು ನಂಬಿ. ನನಗೆ ಆ ವ್ಯಕ್ತಿ ಮೇಲೆ ಅಪಾರವಾದಂತ ಗೌರವ ಇದೆ. I think that is a very big film. In fact, I think ಅವ್ರ ಸಿನಿಮಾಗೆ we should be worried that we are coming there with them. Why should he be worried, man? There is not a clash, man. ಗುರು ಬರ್ತಾ ಇದಾರೆ, ಪಕ್ಕದ ಸ್ವಲ್ಪ ದಿವಸ ಆದ್ಮೇಲೆ ನಾವು ಶಿಷ್ಯ ಆಗಿ ಬರ್ತಾ ಇದೀವಿ. ಗುರು ಶಿಷ್ಯರ ಬೇರೆ ಯಾವ ಕ್ಲಾಶ್ ಇಲ್ಲ. ನಮ್ಮ ಚಿತ್ರರಂಗದಲ್ಲಿ ಯಾವ ಹೀರೋಗೂ ಯಾರು ಕ್ಲಾಶ್ ಇಲ್ಲ ma'am. I think we are all fine.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.